ಒಗ್ಗರಣೆಗೆ ಇಟ್ಟಿದ್ದೀನಿ ನಾನು. ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೀನಿ. ನಾನು ಜೀರಿಗೆನ ಸಾಮಾನ್ಯವಾಗಿ ಎಲ್ಲ ಅಡುಗೆಗೂ ಉಪಯೋಗಿಸ್ತೀನಿ, ಹಂಗೆ ಇದಕ್ಕೂ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಎಣ್ಣೆಗೆ ಹಾಕಿದ್ರೆ ಒಳಗಡೆ ಮಿಶ್ರಣ ಆದ್ರೂ ಖಾರ ಆಗಲ್ಲ. ಹಂಗಾಗಿ ಫಸ್ಟಿಗೆ ನಾನು ಈರುಳ್ಳಿ ಮೆಣಸಿನ್ಕಾಯಿನ ಹಾಕ್ತೀನಿ. ನೆಕ್ಸ್ಟ್ ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಈರುಳ್ಳಿ ಒಂದು ನಾಲ್ಕರಿಂದ ಐದು ಈರುಳ್ಳಿನ ಸಣ್ಣ ಕಟ್ ಮಾಡಿದ್ದೀನಿ. ಕೊತ್ತಂಬರಿ ಲಾಸ್ಟಲ್ಲಿ ಹಾಕೊಳ್ಳೋಣ. ಇವಾಗ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಂದಂಗೆ ಆಗುತ್ತೆ ಮತ್ತು ಎಲ್ಲದಕ್ಕೂ ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಫಸ್ಟು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ನಾನು. ಪಲ್ಯ ಕಲರ್ ಬರೋದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ, ಕಟ್ ಮಾಡಿ ಬೇಯಿಸಿದ್ದೀನಿ. ಚೆನ್ನಾಗಿ ನುಣ್ಣಗೆ ಬೇಯುತ್ತೆ ಅಂದ್ಬಿಟ್ಟು ಆರಿದೆ ಇದು ನುಣ್ಣಗೆ. ಅದಕ್ಕೆ ಇವಾಗ ಈ ಥರ ಕಲಿಸ್ಕೊಳ್ತೀನಿ. ಕಟ್ ಮಾಡಿದ್ರೆ ನಾವು ಉಂಡೆ ಮಾಡೋಕೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಹಾಗಾಗಿ ನಾನು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ ಇದನ್ನು. ಈರುಳ್ಳಿ ಫ್ರೈ ಆದಮೇಲೆ ಹಾಕೋಣ ಇದು. ಇವಾಗ ತಣ್ಣಗಾರಿದೆ. ನಾನು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಇದಕ್ಕೆ ಹಿಟ್ಟನ್ನು ಅದ್ದಿ ಬಿಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡೋದನ್ನು ತೋರಿಸ್ತೀನಿ. ಇಂಚಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ ನಾನು. ಒಂಚೂರು ಅಡುಗೆ ಸೋಡಾ, ಚೂರೇ ಚೂರು ಉಪ್ಪು ಹಾಕ್ತೀನಿ. ಮತ್ತು ಕಡಲೆ ಹಿಟ್ಟು ಒಂದು ಸ್ವಲ್ಪ, ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆದರೂ ಹಿಟ್ಟು ಸಪ್ಪೆ ಹೊಡೀತದೆ, ಹಂಗಾಗಿ ನಾನು ಒಂಚೂರು ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ಇದು ಬೋಂಡ ಹಿಟ್ಟು ಲೆವೆಲ್ಗೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಉಂಡೆ ಮಾಡಿ ಫಸ್ಟೇ ನಮಗೆ ಅಷ್ಟು ಸೈಜ್ ಬೇಕು. ಇದೇನು ಪಲ್ಯ ಬೆಂದಿರುತ್ತಲ್ಲ, ಹಂಗಾಗಿ ಇಷ್ಟು ಗಟ್ಟಿ ಥರ ಮತ್ತು ಬೇಯಬೇಕು ಜಾಸ್ತಿ ಹೊತ್ತು ಅಂತ ಏನಿಲ್ಲ. ದಪ್ಪನ ನಾವು ಮಾಡ್ಕೊಂಡ್ರೂ ಸಹ ಉಂಡೆನ ಬೇಯ್ಕೊಳ್ಳುತ್ತೆ.
ಹೊರಗಡೆ ಹೋಟ್ಲಿಗಿಂತನೂ ತುಂಬಾನೇ ಟೇಸ್ಟ್ ಆಗಿರುತ್ತೆ ಇದು. ಮಕ್ಕಳುಗಳು ಇವಾಗ ರಜೆ ಇರೋದ್ರಿಂದ ದಿನ ಒಂದೊಂದು ಏನಾದರೂ ಕೇಳ್ತಾ ಇರ್ತವೆ. ಆ ಥರ ತರಕಾರಿ ಏನಾನ ಇದ್ರೂ ಈ ಥರ ಮಾಡ್ಬೋದು. ತರಕಾರಿ ಇಲ್ಲನೂ ಸಹ ಮಾಡ್ಬೋದು ಇದನ್ನು. ನಾನು ಮೋಸ್ಟ್ಲಿ ತರಕಾರಿ ಬೋಂಡನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ಯಾಕೋ ಇಷ್ಟ ಆಗ್ತಿದೆಯೋ ಜನಕ್ಕೆ ಇಷ್ಟ ಆಗ್ತಾ ಇಲ್ವೋ ಗೊತ್ತಿಲ್ಲ. ನಾನು ಯಾವ ಥರ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಕಮೆಂಟಲ್ಲಿ ತಿಳಿಸ್ರಿ ಅಂತಲೂ ಹೇಳಿದೆ. ನನ್ನ ವಿಡಿಯೋ ಯಾರು ಹೊಸ್ದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ದು ಒಂದು ಲೈಕಿಂದ ಒಂದಷ್ಟು ಜನಕ್ಕೆ ಶೇರ್ ಆಗುತ್ತೆ. ಚೆನ್ನಾಗಿ ಇದಾಗಿದೆ. ಒಂಚೂರು ಅದು ಹಿಟ್ಟು ತೆಳ್ಳಗಿರೋದ್ರಿಂದ ಬೇಗನೆ ಬೇಯುತ್ತೆ. ಹ್ಮ್. ನೋಡಿ, ಆಲೂಗೆಡ್ಡೆ ಬೋಂಡ ಚೆನ್ನಾಗಿ ರೆಡಿಯಾಗಿದೆ. ತುಂಬಾನೇ ಕ್ರಿಸ್ಪಿಯಾಗಿ ಇದೆ, ಮೇಲ್ಗಡೆ ಸ್ಮೂತ್ನೆಸ್ ಆಗು ಇದೆ. ನೀವು ಒಂದ್ಸತಿ ಮಾಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಇನ್ನು ಹೇಳು, ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಅಂತ ಹೇಳು. ಹೇಳಕ್ಷಿ, ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.